ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ಮೂವತ್ತನೇ ಅಧ್ಯಾಯ ಹದಿನೆಂಟನೇ ವಚನ, ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ದೇವರ ಕೃಪೆಗೋಸ್ಕರ ನಾವು ಈ ಎದುರು ನೋಡುವಂತ ಸಮಯದಲ್ಲಿ ನಮಗೆ ದೇವರು ಆತನ ಕೃಪೆ ತೋರಿಸಬೇಕೆಂಬುದು, ಆತನ ಕಾದಿರುವರು ಎಂಬುದಾಗಿ ಪ್ರಿಯರೇ. ದೇವರು ನಮಗೆ ಕೃಪೆ ತೋರಿಸುವಂತ ದೇವರು ಪ್ರಿಯರೇ. ಆತನ ಚಿತ್ತಾನುಸಾರವಾಗಿ ನಾವು ನಡೆಯುವಂತರಾಗಿರ್ಬೇಕು. ಇಲ್ಲಿ ಯೆಶಾಯ ಪ್ರವಾದಿ ಹೇಳ್ತಾ ಇದ್ದಾರೆ ಇಸ್ರಾಯೇಲ್ ಜನರಿಗೆ, ಯೆಹೋವ ದೇವರು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವಂತರಾಗಿದ್ದಾರೆ ಎಂಬುದಾಗಿ ಪ್ರಿಯರೇ. ದೇವರು ಸದಾ ಕಾಲ ನಮಗೆ ಕೃಪೆ ತೋರಿಸುವ ತೋರಿಸಬೇಕೆಂಬುದು ಆತನ ಚಿತ್ತವಾಗಿರುತ್ತೆ ಪ್ರಿಯರೇ. ಆತನ ಕಾದಿರುವಂತ ದೇವರು. ನಾವು ಪ್ರತಿಯೊಂದು ನಾವು ಕಷ್ಟದಲ್ಲಿರುವಂತ ದೇವ್ರಿಗೆ ಇಷ್ಟ ಇಲ್ಲ, ನಾವು ದುಃಖದಲ್ಲಿರುವಂತ ದೇವ್ರಿಗೆ ಇಷ್ಟ ಇಲ್ಲ, ನಾವು ನಾವು ಪ್ರತಿಯೊಂದು ವಿಷಯದಲ್ಲಿ ನಾವು ಗೋಳಾಟ ಸ್ಥಿತಿಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ನಮ್ಮ ಜೀವಿತದಲ್ಲಿ ಎಂತ ಭಯಂಕರ ಪರಿಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇದ್ರು ಪ್ರಿಯರೇ. ಆದ್ರೆ ದೇವ್ರು ಹೇಳ್ತಾ ಇದ್ರೆ, ನಾನು ನಿಮ್ಗೆ ಕೃಪೆ ತೋರಿಸಬೇಕೆಂದು ನಾನು ಕಾದಿರುವೆನು ಎಂಬುದಾಗಿ. ಹಾಲೆಲೂಯ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ದೇವರು ನಮ್ಗೆ ಕೃಪೆ ತೋರಿಸುವಂತ ದೇವ್ರು ನಮ್ ಜೊತೆಲಿರುವಾಗ ನಾವು ಎಂತ ಸ್ಥಿತಿಗಳು ಬರ್ಲಿ ನಾವು ಧೈರ್ಯವಾಗಿರ್ಬೇಕು. ನಮ್ಮ ದುಃಖದ ದಿನಗಳೆಲ್ಲ ತೆಗೆಯುವಂತ ದೇವರು, ದೇವರು ನಮ್ಗೆ ಕೃಪೆ ತೋರಿಸುವಂತ ದೇವರು, ನಮ್ಗೆ ಆಶೀರ್ವದಿಸುವಂತ ದೇವರು, ಆತ ನಮ್ಮನ್ನು ಕೃಪೆಯಿಂದ ನಮ್ಮ ನಡೆಸುವಂತ ದೇವರು ಎಂಬುದಾಗಿ ನೀವು ನಂಬಿ ವಿಶ್ವಾಸ ಇಡ್ಬೇಕು ಪ್ರಿಯರೇ. ಪ್ರಿಯರೇ, ಇಸ್ರಾಯೇಲ್ ಜನರಿಗೆ ಎಂತ ಒಂದು ಕಷ್ಟವು, ಗೋಳಾಟಗಳು, ಎಂತ ಭಯಂಕರ ಪರಿಸ್ಥಿತಿಗಳು ಬಂದ್ರು ಕೂಡ ದೇವರು ಎಲ್ಲಾ ವಿಷಯ ಅವರನ್ನು ಕಾಯ್ದು ಕಾಪಾಡಿ ಅವರಿಗೆ ಕೃಪೆಯಿಂದ ನಡೆಸಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಮುಂಜಾನೆ ಸಮಯ ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡಿದಂತ ದೇವರು ನಮ್ಮನ್ನು ನಿಮ್ಮನ್ನು ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಿಮ್ಮ ಕುಟುಂಬದಲ್ಲಿ ಎಂತ ಸಮಯಗಳಿರ್ಲಿ, ಎಂತ ಕಷ್ಟಗಳಿರ್ಲಿ, ಆದ್ರೆ ನೀವು ಭಯ ಪಡಬೇಡಿ. ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸುವರು ಎಂಬುದಾಗಿ ನೀವು ಕೇವಲ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಬಾಳುವಾಗ ಪ್ರಿಯರೇ, ಈ ವಾಗ್ದಾನ ಮೂಲಕವಾಗಿ ದೇವರು ಸದಾ ಕಾಲ ನಮ್ಮ ಜೀವಿತದಲ್ಲಿ ಆತ ನಮಗೆ ಕೃಪೆ ತೋರಿಸಿ ಆತ ನಮ್ಮ ನಡೆಸುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ದೇವರು ನಮ್ಮನ್ನು ಆಶ್ವಾಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ಆಶ್ರಯಿಸು ಬಲಪಡಿಸುವಂತ ದೇವರು ನೀವಾಗಿರು ಪ್ರಭಾ. ಎಷ್ಟು ಜನರು ತಂದೆ ಕೃಪೆಗೋಸ್ಕರವಾಗಿ ತಂದೆ ಎದುರು ನೋಡುವಂತ, ನಿಮ್ಗೆ ಸಹಾಯಕ್ಕಾಗಿ ಎದುರು ನೋಡುವಂತ ಪ್ರತಿಯೊಬ್ಬರ ದೈವ ವಿಶ್ವಾಸಿ ಮಕ್ಕಳು ತಂದೆ ಅವರ ಸಾಲಿಂದ ಬಿಡುಗಡೆ ಕೊಡ್ರಿ. ಕೋರ್ಟ್ ಕೇಸ್ ವಿಷಯದಿಂದ, ಅವ್ರ ಕುಟುಂಬ ಸಮಸ್ಯೆಯಿಂದ, ಪ್ರತಿಯೊಂದು ಇಬ್ಬಗಳು ಇಬ್ಬಂದಿಗಳು ಸಮಸ್ಯೆಗಳು ಎಷ್ಟೇ ಇದ್ರಬೋದು ತಂದೆ ಅವ್ರ ಕು- ಜೀವಿತದಲ್ಲಿ ಅಪ್ಪ, ನಿನ್ ನೀವು ಅವರಿಗೆ ಕೃಪೆ ತೋರಿಸುವುದಕ್ಕಾಗಿ ನೀವು ಕಾಯುವಂತ ದೇವರು ನೀವು ಆಗಿರು ಪ್ರಭಾ. ಎಷ್ಟು ಅದ್ಭುತ ರೀತಿಗೆ ತಂದೆ ವಾಗ್ದಾನವನ್ನು ಜೀವಿತದಲ್ಲಿ ತಂದೆ ನೀವೇ ಆಶ್ವಸಿಸಿ ಬಲಪಡಿಸುವಂತ ದೇವರು ನೀವಾಗಿರಿ ತಂದೆ. ಮುಂಜಾನೆ ಸಮಯ ವಾಗ್ದಾನವು ಒಂದೊಂದು ಜೀವಿತದಲ್ಲಿ ತಂದೆ ನೆರವೇರಿಸುವಂತ ದೇವರು ನೀವಾಗಿರು ಪ್ರಭಾ. ಮುಂಜಾನೆ ಸಮಯ ವಾಗ್ ಪ್ರಾರ್ಥನೆ ವಿಜ್ಞಾಪನೆಗಳು ತಂದೆ ನಜರೇತ್ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.